ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome to
heavy lock.
ಏ ಹೌದಾ, ನಿನಗೆ ಯಾಕೆ ಮೈಕ್ ಕೊಟ್ಟೆ ನಾನು? ನಿನ್ನ ಹತ್ರ ಆಲ್ರೆಡಿ ಬೈಕ್ ಇದೆ, ಡ್ಯಾಡಿ ಹತ್ರ ಬೈಕಿಲ್ಲ ಪಾಪ, ಅದಕ್ಕೆ ಇದರಲ್ಲೇ ಒಂದರಲ್ಲೇ ಅರೇಂಜ್ ಮಾಡ್ತೀವಿ. ಎರಡೇ ಮೈಕ್ ಇರೋದು, ಸೊ ಒಂದು ಅಮ್ಮಂಗೆ ಕೊಟ್ಟಿದ್ದೀವಿ, ಇನ್ನೊಂದರಲ್ಲಿ ಆಲ್ರೆಡಿ ಇಬ್ಬರು ಯೂಸ್ ಮಾಡ್ತೀವಿ. ಸೊ ಇವತ್ತು ಏನು ಕಾನ್ಸೆಪ್ಟ್ ಅಂದರೆ, ನೀವೆಲ್ಲ ಟೈಟಲು ತಮ್ಮನೇಲಿ ನೋಡಿರ್ತೀರ. So who knows me better ಅಂದರೆ ನನ್ನ ಬಗ್ಗೆ ಇವರಿಬ್ಬರಲ್ಲಿ ಯಾರಿಗೆ ಗೊತ್ತು ಅಂತ ಚೆನ್ನಾಗಿ. ಸೊ ಇದು ನಾವು ಪಾರ್ಟ್ 1, ಇದು ನಂದು. ಸೊ ನೆಕ್ಸ್ಟು ಪಾರ್ಟ್ 2 ಬರುತ್ತೆ, ವೇಣುದು. ವೇಣು ಕೂತಿರ್ತಾನೆ ಈ ಜಾಗದಲ್ಲಿ. ಸೊ ಓಕೆ, ಈಗ ಫಸ್ಟ್ ಕ್ವಶನ್ಗೆ ರೆಡಿ ಏನಮ್ಮ?
ಹ್ಞೂ
ರೆಡಿ?
Ready ready ರೆಡಿ.
ಹಾಂ,
ಕೇಳಪ್ಪ, ಏನು ಕೇಳ್ತೀಯ?
ಓಕೆ. ಫಸ್ಟು ಅಂದರೆ ಸಿಂಪಲಿಂದನೇ ಸ್ಟಾರ್ಟ್ ಮಾಡ್ತೀನಿ, ಸಿಂಪಲ್ ಕ್ವಶನ್ನಿಂದ. ಸೊ ಅವ್ರಿಗೆ ಅದನ್ನು ಚೆನ್ನಾಗಿ ಆನ್ಸರ್ ಮಾಡ್ತಾರೆ ಇಬ್ರು. ಸೊ ಓಕೆ, ಈಗ ಫಸ್ಟ್ ಕ್ವಶನ್ಗೆ ಹೋಗೋಣ. ನನ್ನ ಫೇವ್ರೆಟ್ ಫುಡ್ ಯಾವುದು, ಏನು?
ಚಿಕನ್.
ಅದೇ ಚಿಕನಲ್ಲಿ ಏನು ಅದನ್ನು ಹೇಳಬೇಕು. ಚಿಕನು ಅದು ಇದು ಅಂದರೆ
ಚಿಕನಲ್ಲಿ dry food, dry chicken
biryani, chicken Biryani.
biryani.
ಅಮ್ಮ ಗೆಲ್ತಿದ್ದು.
ಎತ್ತು ಮಕ್ಕಳು ನಾವು ಚಿಕ್ಕದ್ರಿಂದ ನೋಡಿ ಮಾಡಿ ನಮ್ಗೆ ಹೆಂಗೆ ಗೊತ್ತಾಗಲ್ವಾ?
ಅದೇ ಮುಂದಕ್ಕೆ ಗೊತ್ತಾಗುತ್ತೆ ಚಿಕ್ಕ ವಯಸ್ಸಿಂದ.
ಆಯ್ತು ಆಯಿತು,
ಸೊ ಈ ರೌಂಡಲ್ಲಿ ಅಮ್ಮ ಗೆಲ್ತು. ಸೊ ನನಗೆ ಬಿರಿಯಾನಿ ಅಂದರೆ ಫೇವ್ರೇಟ್. ಬಿರಿಯಾನಿ ಒಂದು ಇದು ಬಿಟ್ರೆ ನನಗೆ ಬೇರೆ ಇನ್ನೇನು ಬೇಡ.
ಏನು ಬೇಡ.
ಸೊ ಬಿರಿಯಾನಿ ಅಮ್ಮ ಕರೆಕ್ಟು. ಈಗ ನೆಕ್ಸ್ಟು ಅಷ್ಟೇ ಸಿಂಪಲ್ಲು, ನನ್ನ ಫೇವ್ರೇಟ್ ಕಲರ್ ಯಾವುದು?
ನಾವು ಫೇವ್ರೆಟ್ ಕಡೆ ವೈಟ್.
ಬ್ಲೂ,
ಇಬ್ಬರು ರಾಂಗ್. ನಿಜ, ನಾನು ಎಲ್ಲಮ್ಮ ಬ್ಲೂ ಹಾಕೊಂಡಿದ್ದೀನಿ ಅಂದ್ಬಿಟ್ಟು ಆ ಒಂದೇ ಸತಿ
black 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 black
ಒಂದೇ ಸಲ ಆಯ್ತು ಬಿಡು, ಅದಾಗೋಯ್ತು ಒಂದೇ ಸಲ, ಇನ್ನೇನು 20 ಸಲ.
blue black black.
ಒಂದ್ಸತಿ ಹೇಳಿದ್ಮೇಲೆ ಮುಗೀತು.
ಏನು ಪರವಾಗಿಲ್ಲ, ಇನ್ನೊಂದು ಸರಿ ಹೇಳಿದ್ರೆ.
ಏ ವೈಟು ವೈಟು ಜಾಸ್ತಿ ಹಾಕತ್ತಾನೆ, ಅದಕ್ಕೆ ವೈಟು.
ಏನಿಲ್ಲ, ಒಬ್ರು ಒಂದೇ ಸತಿ ಅಷ್ಟೇ, ಒಂದೇ ಚಾನ್ಸ್, ಕರೆಕ್ಟಾಗಿ ಒಂದು ಸತಿ ಹೇಳ್ಬೇಕು ಅಷ್ಟೇ.
ವೈಟು ಬ್ಲ್ಯಾಕು ಎಲ್ಲ ಇಷ್ಟಪಡ್ತೀಯಪ್ಪ, ಯಾವುದು ಅಂತ ಹೇಳೋಕ್ಕಾಗುತ್ತೆ?
ಆನ್ಸರ್ ಎಲ್ಲ ನನ್ನ ಫೇವ್ರೇಟ್ ಕಲರ್ ಬಂದ್ಬಿಟ್ಟು ಬ್ಲ್ಯಾಕು. ನಾನು ನನ್ನ ಹತ್ರ ಬಟ್ಟೆ ಇರೋ ಬರೋ ಬಟ್ಟೆ ಎಲ್ಲ ಬ್ಲ್ಯಾಕೇ ಇದ್ದಿದ್ದು.
ನಾನು ಹೇಳಿಲ್ವಾ?
ವೇಣು ಇವಾಗ ಬ್ಲ್ಯಾಕ್ ತಗೊಳಕ್ಕೆ ಬಿಡಲ್ಲ, ಅದರಿಂದ ನನ್ನ ಹತ್ರ ಬ್ಲ್ಯಾಕ್ ಕಮ್ಮಿ ಅಷ್ಟೇ. ಸೊ ಬಟ್ ನನಗೆ ಬ್ಲ್ಯಾಕ್ ಅಂದರೆ ಸಖತ್ ಇಷ್ಟ. ಏನಮ್ಮ ನೀವೇ ಬೈತೀರಲ್ಲಮ್ಮ ಬ್ಲ್ಯಾಕ್, ಏನು ಹೇಳಿದೆ?
ನಿಂಗೆ ಹೇಳ್ದೆ ತಾನೆ? ನಾನು ಹೇಳ್ದೆ
ಇದರಲ್ಲಿ ಇಬ್ರಿಗೂ ಪಾಯಿಂಟ್ ಇಲ್ಲ, ಅಮ್ಮಂಗೆ ಒಂದೇ ಪಾಯಿಂಟು, ಡ್ಯಾಡಿಗೆ 0 ಪಾಯಿಂಟು, 1 ಪಾಯಿಂಟ್ ನನ್ನ ಹತ್ರನೇ ಇದೆ.
ನಂದಿಲ್ಲ ಬಿಡಪ್ಪ,
ಸೊ ಓಕೆ, ಈಗ ನೆಕ್ಸ್ಟ್ ಕ್ವಶನ್ನು. ನನ್ನ SSLCಯಲ್ಲಿ ನನಗೆ SSLCಲಿ ಎಷ್ಟು ಪರ್ಸೆಂಟ್ ಬಂತು?
ಮಾಡ್ತೀವಿ.
65.
ನೀನು ಹೇಳು, ಯಾವುದೋ ಒಂದು ನಂಬರ್ ಹೇಳು
ನನ್ಕ ಎಷ್ಟು ಹೊಟ್ಟೆ ಉರ್ಸ್ತೀರಾ ಅಂದ್ರೆ ಅಷ್ಟು ಹೊಟ್ಟೆ ಉರ್ಸ್ತೀರಾ ನೀವು.
ನೆನ್ಪು ಮಾಡ್ಕೊಂಡು.
99%.
ಅಯ್ಯಪ್ಪ, ನನ್ನ ಡಿಸ್ಟಿಂಕ್ಷನ್ ಮಾಡ್ಬಿಟ್ಟೈತೆ.
ಏ ಏ ಇಲ್ಲ, 62.
ಎಷ್ಟು ಅದೇ ಅದಿದ್ದು.
62.
ಅಮ್ಮ ಕರೆಕ್ಟು, ಸೊ ಡ್ಯಾಡಿ ರಾಂಗು.
ಏನು ರಾಂಗು? ಹಾಂ.
62% ನಂದು SSLCಯಲ್ಲಿ.
ಹ್ಞೂ, ಮತ್ತು ನನಗೆ
ನಂದೇನು ಎಲ್ಲ ಫೇಲು ಮಾಡಾಕ್ಬಿಟ್ರಿ ಓವರ.
ಮೂರು ಕ್ವಶನಲ್ಲಿ ಒಂದಾರು ಬೇಡ ಡ್ಯಾಡಿ. ಸೊ ಅಮ್ಮಂಗೆ 2 ಪಾಯಿಂಟು, 1 ಪಾಯಿಂಟ್ ನನ್ನ ಹತ್ರ ಐತೆ, ಡ್ಯಾಡಿಗೆ 0 ಪಾಯಿಂಟು.
ನನಗೆ ಜೀರೋ.
ಆ ಸರಿ, ಏನು ಗೆದ್ದರೆ ಏನು ಕೊಡ್ತೀರಪ್ಪ?
ಗೆದ್ದರೆ ನಾಳೆ ಪಾರ್ಟಿ, ಏನೋ ಒಂದು ಪಾರ್ಟಿ ಐತೆ.
ಏನು ಪಾರ್ಟಿ?
ಬಿರಿಯಾನಿ ಪಾರ್ಟಿ.
ಸೊ ಓಕೆ,
ಬಿರಿಯಾನಿ ಅಪ್ಪ.
ನೀನು ತಿನ್ನಲ್ಲ.
ಮೂರನೇ ಕ್ವಶನ್ ಮುಗೀತು. ಈಗ ನಾಲ್ಕನೇ ಕ್ವಶನ್ಗೆ ಹೋಗೋಣ. ನನ್ನ ನೋಡು, ಇದು ಈಸಿ ರೆಡಿ, ಪಟ್ಟಣ ಆನ್ಸರ್ ಮಾಡಬೇಕು. ನೀನಂತೂ ಕಣ್ಣು ಮುಚ್ಕೊಂಡು ಎಲ್ಲರೂ ಆನ್ಸರ್ ಮಾಡ್ಬೋದು. ನನ್ನ ಫೇವ್ರೆಟ್ ಹೀರೋ ಯಾರು?
ಪುನೀತ್ ರಾಜ್ಕುಮಾರ್.
ಏನೋ ಪುನೀತ್ ರಾಜ್ಕುಮಾರ್ ಹೇಳ ಅಂತ ನೀನು ಹೇಳ್ಬಿಡ್ತೀಯಲ್ಲ, ಯಾಕೆ?
ಇದು ಇಬ್ರಿಗೂ ಪಾಯಿಂಟ್ ಕೊಡ್ತೀನಿ.
ಇಲ್ಲ, ಇದು ಪಾಯಿಂಟ್ ಇಲ್ಲ ಬಿಡು.
ಇಲ್ಲ, ಇದಿಬ್ರಿಗೂ ಪಾಯಿಂಟ್ ಕೊಡ್ತೀನಿ. ಯಾಕೆ ಅಂದರೆ ನನಗೆ ಕರೆಕ್ಟಾಗಿ ಹೇಳಿದ್ರು ಇಬ್ಬರು, ಬಟ್ ಡ್ಯಾಡಿ ಸ್ವಲ್ಪ ಯೋಚನೆ ಮಾಡಿ ಲೇಟ್ ಆಗ್ತಾ ಅಂತು. ಸೊ ನನ್ನ ಫೇವ್ರೇಟ್ ಹೀರೋ ಬಂದ್ಬಿಟ್ಟು Puneeth Rajkumar, all time favourite, one and only Puneeth Rajkumar. ಈಗ ನನ್ನ ಫೇವ್ರೆಟ್ ಸಾಂಗು, ಒಂದು ಸಾಂಗ್ನ ಕೇಳ್ತಾನೆ ಇರ್ತೀನಿ ಅಂದರೆ ಯಾವ ಸಾಂಗ್?
ನೀನು ಹೊಸ ಹೊಸ ಸಾಂಗ್ ಕೇಳ್ತೀಯ, ನಮ್ಗೆ ಇವಾಗ ಹೊಸ ಹೊಸ ಸಾಂಗ್ ನಮ್ಗೆ ಗೊತ್ತೇ ಇರಲ್ಲ ಸರಿಯಾಗಿ.
ಪುನೀತ್ ರಾಜ್ಕುಮಾರ್ ಜಾಸ್ತಿ ಕೇಳ್ತೀಯ.
ಕರೆಕ್ಟ್, ಡ್ಯಾಡಿಗೆ ಹೇಳ್ತು.
ಹ್ಞೂ,
ಒಟ್ನಲ್ಲಿ ನಾನು ಪುನೀತ್ ರಾಜ್ಕುಮಾರ್ ಸಾಂಗ್ ಕೇಳೋದು ಗೊತ್ತು.
ಅಲ್ಲ ಕೇಳ್ತೀಯ, ಇವನೇನಿಲ್ಲ ಬರೀ ಇವಾಗ ಬರೋವು ಯಾವ್ಯಾವೋ ಕೇಳ್ತಾ ಇರ್ತಾನೆ ಅವನ್ನ.
ಮತ್ತೆ
ಅದು ಕೇಳಿ ಇದು ಕೇಳಿ, ಒಟ್ಟಿನಲ್ಲಿ ನನ್ನ ಫೇವ್ರೇಟ್ ಯಾವುದು?
ನೋಡುತ್ತಾ ನೋಡುತ್ತಾ ನಾನೊಂದು ಅಂಗ ತಬ್ಬಿದ್ದನೆ
ಹಾಂ,
ಬಿದ್ದೋದೆ ನೋಡೆ ಚಿನ್ನಮ್ಮ ಅಲ್ಲ, ಈಗ ಅದು ಈಗ ಕರೆಂಟ್ ಫೇವ್ರೆಟ್
ನೋಡೆ.
ಅವೆಲ್ಲ ನಮಗೆ ಇವಾಗ ನಮಗೆ ಫಿಲಮಲ್ಲಿ ಮೊದಲು ಫಿಲಮ್ ಅಂದರೆ ಹುಚ್ಚಿ ನಾನು.
ಸಾಂಗು.
ಯಾವ ಫಿಲಮು ಬಿಡ್ತಾಯಿರಲಿಲ್ಲ, ಯಾವ ಪಿಕ್ಚರು ಬಿಡ್ತಾಯಿರಲಿಲ್ಲ. ಇವಾಗ ಒಂದು ವರ್ಷ ಅಲ್ಲ 2 ವರ್ಷ ಆದರೂ ಒಂದು ಪಿಕ್ಚರ್ ನೋಡಲ್ಲ ನನಗೆ ಅಂಥದ್ದು.
ಈ ನಿನ್ನ ಹುಚ್ಚ ನಮಗೆ ಬಂದಿರೋದು
ಹ್ಞೂ, ಬಂದಿರೋದು.
ಏನಂತೀಯ?
ನಾ ಇವಾಗ ಆ ಹಾಡು ಹಳೆ ಹಾಡುಗಳಾದ್ರೆ ಜ್ಞಾಪಕ ಇಟ್ಕೊತೀವಿ, ಈ ಹೊಸ ಹಾಡುಗಳು ನಮ್ಗೆ ಅಷ್ಟು ತಲೆಗೆ ಹೋಗಲ್ಲ.
ಎಸ್. ಸೊ ಓಕೆ, ಅಂದರೆ ಪುನೀತ್ ರಾಜ್ಕುಮಾರ್ದು ಎಲ್ಲ ಸಾಂಗು ನನಗೆ ಫೇವ್ರೇಟೇ. ಅದರಲ್ಲಿ ಯಾವ ಇದು ಪರವಶನಾದೇನು, ಅದು ಫೇವ್ರೇಟ್ ಸಾಂಗು. ಅದು favourite song, all time favourite ನನಗದು. ಸೊ ಓಕೆ, ಈಗ ಸಿಕ್ಸ್ತ್ ಕ್ವಶನ್.
ಹ್ಞೂ, ಹೇಳ.
ಟೋಟಲು 10 ಕ್ವಶನ್ಸ್ ಕೇಳ್ತೀನಿ. ಸೊ ಅದರಲ್ಲಿ ಇವಾಗ ಸಿಕ್ಸ್ತ್ ಕ್ವಶನ್ನು.
ಒಂದು ಕ್ವಶನ್ಗಾದ್ರೂ ಆನ್ಸರ್ ಮಾಡು.
ನೀನು ಯೋಚನೆ ಮಾಡೋಕ್ಕೆ ಟೈಮ್ ಕೊಡು ನನಗೆ.
ನಾನು ಲಾಸ್ಟು ಹತ್ತಿದ್ದು ಯಾವಾಗ? ಹತ್ತಿದ್ದು ಹತ್ತಿದ್ದು ಯಾವಾಗ?
ನಿಮ್ಮಮ್ಮ ಹೊಡೆದಾಗಿರು.
ಏ, ನಾನು ಹೇಳ್ತೀನಿ
ಎಲ್ಲ ಫ್ಲಾಪ್ ಡ್ಯಾಡಿ.
ಅಮ್ಮ ಇವಾಗೆಲ್ಲ ಹೊಡಿಯುತ್ತೆ ಅದೇ ಎಲ್ಲ ನಿನ್ನ ಹತ್ರ ಐತಲ್ಲ ಮೊಬೈಲ್, ಕೇಳವ.
ಕೊಡು, ನಾನು ಹೇಳ್ತೀನಿ ಕೊಡು. ಪುನೀತ್ ರಾಜ್ಕುಮಾರ್ ಸತ್ತಾಗ.
ಹೇಳು.
ಹೌದು,
ಪುನೀತ್ ರಾಜ್ಕುಮಾರ್ ಸತ್ತಾಗ ಹತ್ತಿದ್ದು ತುಂಬ.
ಕರೆಕ್ಟ್ ಕರೆಕ್ಟ್. ಅವಾಗ ನಾನು ಏನೋ ಸಖತ್ತು ಹತ್ತಿದ್ದೆ. ಸೊ ನಾನು ಲಾಸ್ಟ್ ಹತ್ತಿದ್ದೆ ಅವಾಗ. ಏನಕ್ಕೆ ಅಂದರೆ ಇವಾಗ ಅಳು ಎಲ್ಲ ಬರಲ್ಲ ನನಗೆ, ನಮ್ಮಮ್ಮ ಹೊಡೆಯೋದು ಇಲ್ಲ, ಯಾರೂ ಹೊಡೆಯಲ್ಲ ನನಗೆ. ಸೊ ಈಗ ಸುಮ್ಮ ಸುಮ್ಮನೆ ಏನು ಬೈದ್ರೂ ಮೊದಲೆಲ್ಲ ಚಿಕ್ಕ ವಯಸ್ಸಲ್ಲೆಲ್ಲ ಬೈದರೆ ಹೊಡೆದ್ರೆ ಅದಕ್ಕೆಲ್ಲ ಅಳು ಬರ್ತಿತ್ತು, ಅಥವಾ ಬಿದ್ದರೆ. ಇವಾಗ ಮೊನ್ನೆ ರಕ್ತ ಬರಂಗೆ ಗಾಯ ಮಾಡ್ಕೊಂಡೆ, ಸೊ ಆವಾಗಲೂ ಅಳು ಬರಲಿಲ್ಲ. ಸೊ ಲಾಸ್ಟ್ ಹತ್ತಿದ್ದು ಪುನೀತ್ ರಾಜ್ಕುಮಾರ್ ಸತ್ತಾಗ.
ಪುನೀತ್ ರಾಜ್ಕುಮಾರ್ ಸತ್ತಾಗ ಏನು ಬಿದ್ದು ಒದಾಡ್ತಾವನೆ ಹತ್ಕೊಂಡು.
ಹೌದು. ಸೊ ಅದು ಲಾಸ್ಟ್ ನಾನು ಹತ್ತಿದ್ದು.
ನಂದೆಷ್ಟ ಪಾಯಿಂಟು?
ನಿನಗೆ ಒಂದೇ ಒಂದೇ, ಅಮ್ಮನಿಗೆ 4, ಇವಾಗ 5.
ಏ, ಎರಡು ಕಣ. ನಿಮ್ಮಮ್ಮಂದು? ಅಯ್ಯೋ, ನಿಂದು?
ನನಗೇನಿಲ್ಲ, ನನ್ನ ಹತ್ರ ಒಂದು ಪಾಯಿಂಟ್ ಇರುತ್ತೆ, ನಾನು ಲಾಸ್ಟಲ್ಲಿ ಯಾರಿಗಾರು ಕೊಡ್ಬೋದು ಅಂತ ಅಷ್ಟೇ.
ನಿಂದಿಲ್ಲ.
ಓಕೆ, ಈಗ ನೆಕ್ಸ್ಟು ನನ್ನ ಫೇವ್ರೆಟ್ ಐಸ್ ಕ್ರೀಮ್ ಯಾವ ಫ್ಲೇವರ್? ಯಾವ ಫ್ಲೇವರ್ ಐಸ್ ಕ್ರೀಮು ನನಗೆ ಎಲ್ಲೋದ್ರೂ ನಾನು ತಿಂತೀನಿ, ಯಾವಾಗ
ತುಂಬಾ ಈಸಿ ಇದು, ಡ್ಯಾಡಿನೇ ತಂದು ಕೊಡುತ್ತೆ ಎಷ್ಟೊತ್ತು.
ಚಾಕ್ಲೇಟು,
ಅಯ್ಯೋ,
ಅಲ್ಲ,
ವೆನಿಲಾ ವೆನಿಲಾ
ಹಾ,
ಏನಿಲ್ಲ.
ವೆನಿಲಾ.
ಡ್ಯಾಡಿ ಫುಲ್ಲು ಡ್ಯಾಡಿ ಯಾವಾಗಲೂ ಲೇಟೆ.
ಒಂದೇ ಚಾನ್ಸು.
ಅದೇನು ಒಂದೇ ಚಾನ್ಸು, ಒಂದೇ ಚಾನ್ಸ್. ಎರಡು ಎಲ್ಲರೂ ಮೂರು ಮೂರು ಇದರಲ್ಲೆಲ್ಲ ಫಸ್ಟೆಲ್ಲ ಇದು ಕೊಡಲ್ವಾ, ಯಾವುದದು ಕೋಟ್ಯಾಧಿಪತಿ ಬರ್ತಾಯಿತ್ತಲ್ಲ ಅವಾಗ ಮೂರು ಮೂರು ಚಾನ್ಸ್ ಕೊಡ್ತಾ ಇರ್ಲಿಲ್ವಾ?
ಏನು ಮೂರು ಮೂರು ಚಾನ್ಸ್, ಅವ್ರ ಆಪ್ಷನ್ಸ್ ಕೊಡ್ತಿದ್ರು ಅಷ್ಟೇ, 4 ಆಪ್ಷನ್ಸ್.
ಏ ಹೋಗಲೇ, ಅದೇನೆ ಆಪ್ಷನ್ಸ್ ಕೊಟ್ಟ ನೀನು ಹೋಗ್ಲಿ, ಆಪ್ಷನ್ಸ್ ಕೊಡದೇ ಇದ್ರು ನಾನು ಹೇಳಿದ್ದೀನಿ.
ನೀನು ಆಪ್ಷನ್ಸ್ ಕೊಡು, ನೀನು ಆಪ್ಷನ್ಸ್ ಕೊಡ್ಬೇಕಪ್ಪ.
ಆಯಿತು, ಈಗ ನೆಕ್ಸ್ಟ್ ಆಪ್ಷನ್ಸ್ ಕೊಡ್ತೀನಿ.
ಇಲ್ಲ ಇಲ್ಲ, ಅಮ್ಮ ವಿನ್ನು, ಅಮ್ಮ ವಿನ್ನು.
ಬೇಡ ಇವಾಗ.
ಆಯ್ತು, ಅಮ್ಮ ವಿನ್ನು. ಸೊ ಅಮ್ಮನಿಗೆ 5 ಪಾಯಿಂಟ್ ಈಗ. 5 6?
6.
ನಂದು 5, ಅವಳ್ದು 6.
ಇಲ್ಲ ಬಿಡು, ಇವಾಗ 7 ಕ್ವಶನ್ಸಲ್ಲಿ ಅಮ್ಮಂಗೆ 5,
ಎಷ್ಟು ಕ್ವಶನ್ ಆಯ್ತು? ಹಾಂ, ಅಮ್ಮಂದು 6, ಡ್ಯಾಡಿದೊಂದು.
ನಂದು 2 ಕಣ.
ಡ್ಯಾಡಿಗೊಂದು.
ಹಾಂ ಹಾಂ, ಹೌದೌದು.
ಸೊ ಓಕೆ, ಈಗ ನೋಡಮ್ಮ, ಇವಾಗ ಹೇಳಿದೆ ಗೊತ್ತಾ, ಚಿಕ್ಕ ವಯಸ್ಸಿಂದ ಎತ್ತಿರೋ ಮಕ್ಕಳು ಅದು ಇದು ಅಂತ ಬಿಲ್ಡಪ್ ಕೊಟ್ಟೆ ಅಂತ. ಈ ಕ್ವಶನ್ಗೆ ಯಾರು ಕರೆಕ್ಟಾಗಿ ಆನ್ಸರ್ ಮಾಡ್ತೀರಾ ಸೊ ಅವರು ಒಪ್ಕೊತೀನಿ ನೀನು ಹೇಳಿದ ಮಾತಿಗೆ. ನನ್ನ ಬರ್ತಡೇ ಯಾವಾಗ, ಯಾವ ತಿಂಗಳು, ಯಾವ ದಿನ?
ಮೇ 27.
7.
ಕರೆಕ್ಟ್, ಇಬ್ಬರು ಕರೆಕ್ಟ್.
ಎತ್ತು ತಾಯಿ ತಂದೆಗೆ ಬರ್ತಡೆ ಯಾವತ್ತು ಅಂತ ಕೇಳ್ತಿರೋ ಪೆದ್ದ ಇವನೇನೆ.
ಅಲ್ಲ ಕಣ,
ಅಲ್ಲ, ಮರ್ತೋಗಿರ್ತೀರಲ್ಲ.
ಪೆದ್ದ ಏನಿಲ್ಲ, ಮರ್ತುತ್ತೆ ಅಂತ ಕೇಳ, ಅದನ್ನು
ಅದು
ಆಯಿತು,
ಮರೆಯೋಕ್ಕಾಗತ್ತಾ?
ಹೆಂಗೆ ಬರೆಯೋಕ್ಕಾಗುತ್ತೆ?
ಓಕೆ. ಇವಾಗ ಡ್ಯಾಡಿಗೆ 2 ಪಾಯಿಂಟು, ಅಮ್ಮಂಗೆ 6 ಪಾಯಿಂಟಾ? ಓಕೆ, ಅಲ್ಲ ಬಟ್ ಇಬ್ರಿಗೂ ಒಂದೊಂದು ಪಾಯಿಂಟೆ.
ಏ, ನಾನು ಹೇಳಿದ್ಮೇಲೆ ಅವಳು ಹೇಳಿದ್ದು.
ಡ್ಯಾಡಿ ಮೇ ಅಂತ ಹೇಳಿ ಇದು ಮಾಡ್ತಾ, ಅಮ್ಮ ತಿಂಗಳು ಹೇಳಲಿಲ್ಲ. ಓಕೆ, ಈಗ
ನಿಮ್ಮ ಡ್ಯಾಡಿ ಹೇಳ್ತಲ್ಲ, ಅದಕ್ಕೆ ನಾನು ಹೇಳಲಿಲ್ಲ.
ಆಯಿತು.
ಹಾಂ,
ಇವಾಗ 9ನೇ ಕ್ವಶನ್. ನನ್ನ ಒಂದು ಡ್ರೀಮ್ ಏನು? ನನಗೆ ಡ್ರೀಮ್ ಚಿಕ್ಕ ವಯಸ್ಸಿಂದ ನಾನು ಏನೋ ಒಂದು ಮಾಡಬೇಕು ಅಂತಿದ್ದೀನಿ ಅದು.
ಹೀರೋ ಆಗಬೇಕು ಅಂತ.
ನೀವು ಎಲ್ಲಿ ರೆಡಿ ನೀನು?
ಒಂದು ಕ್ವಶನ್ಗೂ ನೆಟ್ಟಿಗೆ ಆನ್ಸರ್ ಮಾಡಲ್ಲ ಅಂತೀಯಲ್ಲ ಡ್ಯಾಡಿ.
ಅಲ್ಲ, ಆನ್ಸರ್ ಪಟ್ಟನಾಗಿ ಹೇಳ್ಬೇಕು, ಫಾಸ್ಟಾಗಿರ್ಬೇಕು.
ನೀನ್ ಏನ್ ಕೇಳ್ತಾ ಅರ್ಜುನ್, ನೀನ್ ಏನ್ ಕೇಳ್ತಾ ಇದ್ರೆ ಎಲ್ಲ ತಲೆ ಯೋಚನೆ ಮಾಡ್ತೈತೆ.
ಜ್ಞಾಪಿಸ್ಕೊಂಡು ಹೇಳ್ತಿದ್ದೆ, ಸ್ವಲ್ಪ ಅವಳು ಹೇಳ್ಬೋದು.
ಎಲ್ಲೋ ಯೋಚನೆ ಮಾಡ್ತೈತೆ.
ಹ್ಮ್
ಸೊ ಓಕೆ,
ಹೆಂಗೆ ಗೊತ್ತಾ ಯೋಚನೆ ಮಾಡೋದು?
ಹ್ಮ್
ಹಿಂಗೆ ಮಾಡಬೇಕಾಗಿತ್ತು, ಯಾಕೋ ಮಾಡಲಿಲ್ಲ.
ಹ್ಞೂ, ಹಿಂಗೆ ಮಾಡಬೇಕು.
ಈಗ ಲಾಸ್ಟ್ ಕ್ವಶನ್ನು.
ಲಾಸ್ಟ್ ಹೇಳ್ಬಿಡಪ್ಪ, ಬೇಗ ಬೇಗ ಕೇಳಪ್ಪ.
ನಾನು ಟ್ರಾವೆಲ್ ಮಾಡಬೇಕಾದ್ರೆ ಇದು ಒಂದು ಮಾತ್ರ ಯಾರು ಹೇಳಿದ್ರು ಕೇಳಲ್ಲ, ಇದನ್ನು ಮಾಡೇ ಮಾಡ್ತೀನಿ ಅಂದರೆ ಏನು?
ಟ್ರೈನಲ್ಲಿ ಹೋಗ್ಬೇಕಾದ್ರೆ.
ಟ್ರೈನಲ್ಲ, ಟ್ರಾವೆಲ್ ಮಾಡಬೇಕಾದ್ರೆ ಅಂದರೆ ಈಗ ಕಾರಲ್ಲೇ ಆಗಲಿ ಯಾವುದ್ರಲ್ಲೇ ಆಗಲಿ.
ಹಾಂ ಹಾಂ, ಅದೇ ಟ್ರಾವೆಲ್ ಮಾಡ್ಬೇಕಾದ್ರೆ ಹಾಡು ಹೇಳ್ತಾ ಕೂತ್ಕೊತೀಯ,
ಸೊ ನಾನು
ಹ್ಞೂ, ಹಾಡು ಹೇಳ್ತಾ ಕುತ್ಕೊಂತೀಯ.
ಹ್ಮ್ ಕರೆಕ್ಟ್.
ಅದೇ ಇದನ್ನ ಅಂತ ಏನಂದ್ರೆ
ಹಾಡು ಯಾವಾಗಲೂ ಇದ್ರಲ್ಲಿ ಬರ್ತಾಯಿದ್ರೆ ಹಾಡು ಹೇಳ್ಕೊಂಡೇ ಕೂತಿರ್ತಾನೆ, ಜೊತೆನೇ ಹಾಡು ಹೇಳ್ಕೊಂಡು.
ಅದ್ರ ಜೊತೆನೇ ಹಾಡ್ಬಿಡ್ತೀಯ.
ಹಾಡು ಆಡ್ತೆ ಅಂದರೆ ಹಾಡು
ಅದು ಅದು ಹ್ಯಾಬಿಟ್ಟು ನನಗೆ ಇರೋದು, ಅದು ಅದು ನನ್ನಿಂದ
ನೀನೇ ದೊಡ್ಡ,
ಅದೇ
ಇವನಿಗೆ ಬಂದಿದೆ.
ಇವನೇ ದೊಡ್ಡ ಸಿಂಗರು ಆವಾಗ ಕಾರಲ್ಲಿ.
ಅಮ್ಮನಿಂದ ನನಗೆ ಬಂದಿರೋದು.
ಸೇಮು ನಾನು ಹೆಂಗೆ ನಂಗೆ ಹೆಂಗೆ ಮಾಡ್ತೀನಿ ಹಂಗೆ ಮಾಡ್ತಾನೆ.
ಒಂದ್ ಸ್ವಲ್ಪ ಹೊತ್ತು ಬಾಯಿ ಮುಚ್ಚಲ್ಲ ಅವನು, ವಟ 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 ಅಂತ.
ಏನಂದರೆ ಹಾಡು ಹಾಕ್ಬೇಕು, ಎಂಜಾಯ್ ಮಾಡ್ಕೊಂಡು ಜಾಲಿಯಾಗಿ ಹಾಡು ಆಡ್ಕೊಂಡು ಹಾಡು ಜೊತೆ ಕೇಳ್ಕೊಂಡು ಹೋಗ್ತಾ ಇರಬೇಕು.
ಹಾಡು ಜೊತೆ ಆಡ್ತಾನೇ ಇರ್ತಾನೆ. ನಂದು ಅದೇ ಅಭ್ಯಾಸ, ಇವಂದು ಅದೇ ಅಭ್ಯಾಸ.
ಸೊ ಓಕೆ, ಈಗ 10 ಕ್ವಶನ್ಸಲ್ಲೂ ನಿಮ್ಮೆಲ್ಲರಿಗೂ ಆಲ್ರೆಡಿ ಗೊತ್ತು, ನಾನೇನು ಅನೌನ್ಸ್ ಮಾಡಬೇಕಾಗಿಲ್ಲ ಯಾರು ವಿನ್ನರು ಅಂತ. ಅಮ್ಮ ವಿನ್ನರ್
ನಂದು ಎರಡು, ಏ ಮೂರು ಮೂರು, ಏ ಮೂರು.
ಆಲ್ರೆಡಿ. ಅಲ್ಲ, ಓ ಮೂರಲ್ಲ ಮೂರು, ಹಾಂ ಮೂರು, 1 ಪಾಯಿಂಟ್ ನಾನೇ ಕೊಟ್ಬಿಟ್ಟೆ, 4, ಅಮ್ಮಂಗೆ 6.
ಅದು ಮೋಸ ಮೋಸ ಮೋಸ.
ಬುಡಮ್ಮ, ನೀನು ಗೆದ್ದಲ್ಲ ಇನ್ನೇನು. ಇದು ನಿಮ್ಮೆಲ್ರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಳ್ತಾ ಇದ್ದೀವಿ. ಇದೊಂದು ಏನು ತುಂಬ ದಿನದಿಂದ ಮಾಡಬೇಕು ಅಂತಿದ್ವಿ ಅಮ್ಮ ಡ್ಯಾಡಿ ಜೊತೆ. ಸೊ ಇವತ್ತು ಟೈಮ್ ಕೂಡಿ ಬಂತು. ಮತ್ತು ಇನ್ನೊಂದೇನು ಅಂದರೆ ಬೆಳಗಿಂದ ಸ್ವಲ್ಪ ಮನೆ ಕಡೆ ಅಲ್ಲಿ ಬ್ಯುಸಿ, ಮತ್ತು ಅಲ್ಲಿದೆಲ್ಲ ವ್ಲಾಗ್ ಬರುತ್ತೆ. ಸೊ ಇವತ್ತು ಇದೊಂದು ವ್ಲಾಗ್ ಮುಗಿಸ್ಬಿಡೋಣ ಅಂದ್ಬಿಟ್ಟು ಇವತ್ತು ಮಾಡಿದ್ವಿ. ನೆಕ್ಸ್ಟು ವೇಣುದು ಪಾರ್ಟ್ 2 ಬರುತ್ತೆ. ಓಕೆ, ನೆಕ್ಸ್ಟು ಒಂದು ಒಳ್ಳೆ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ ನಿಮಗೆಲ್ಲ ಗೊತ್ತು ಏನೆಲ್ಲ ಮಾಡಬೇಕು ಅಂತ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ. <laughs> ಹೇಳಪ್ಪ, ಕಮೆಂಟ್ ಕೂಡ ಮಾಡಿ.
ಯಥ ನೀನ್ ನಾಳೆ ಅಂದಳ್ಳಿ ಕಾಮೆಂಟಾನ ಮಾಡ್ರಪ್ಪ, ಈ ನನ್ನ ಮಗ ನನ್ನ ಬಿಡಲ್ಲ.
ಓಕೆ, ಈ ವ್ಲಾಗ್ನ ಇಲ್ಲಿಗೆ ನಾವು ಎಂಡ್ ಮಾಡ್ತಾ ಇದ್ದೀವಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಒಂದು ಹೊಸ ಕಂಟೆಂಟ್ ಜೊತೆ ನಿಮ್ಮೆಲ್ಲರ ಮುಂದೆ ಸಿಗೋವರೆಗೂ bye bye, take care, love
Bye bye, love you
I love you all.
you all.
all.